ಎಲ್ಲರೂ ಕೈ ಮ್ಯಾಕ್ ಎತ್ತಿರಿ, ಎತ್ತಿರಿ. ಈ ಕಡೆ ಏನಿಟ್ಟಿನಿ? ತ್ರಿಭುಜ. ಈ ಕಡೆ ಏನಿಟ್ಟಿನಿ? ವೃತ್ತ. ಹೌದಾ? ನಾ ಹೇಳ್ದಂಗೆ ತ್ರಿಭುಜ. ತ್ರಿಭುಜ ಅಂದಾಗ ಯಾವ್ದು ಮುಟ್ಬೇಕು? ರಾಮನಗೌಡ, ತ್ರಿಭುಜ. ತ್ರಿಭುಜ ಎಲ್ಲಿದಪ್ಪ? ಹಾಂ. ವೃತ್ತ, ತ್ರಿಭುಜ, ವೃತ್ತ, ತ್ರಿಭುಜ, ವೃತ್ತ, ತ್ರಿಭುಜ.
ಏ ಕಡ್ಡ ಏನ್ ಕಡ್ಡ ಇದು?
ಏ ಸ್ಪಂದನ, ನಾ ಹೇಳಿದ್ ಕರೆಕ್ಟಾಗಿ ಮುಟ್ಟಬೇಕು. ವೃತ್ತ, ತ್ರಿಭುಜ, ವೃತ್ತ, ತ್ರಿಭುಜ, ತ್ರಿಭುಜ. ದಾನಮ್ಮ ಸರಿ,
ನೀನು ಸರಿ.
ಸ್ಪಂದನ ಸರಿ. ವೃತ್ತದ ಮ್ಯಾಗ ಯಾರು ಕೈ ಇಟ್ರಿ? ಸರಿ. ಸ್ಪಂದನ ಸರಿ, ಸಮೃದ್ಧಿ ಸರಿ, ಸರಿ.
ಏ ಸಮೃದ್ಧಿ.
ಹ್ಞೂ. ನೀ ರಾಮನಗೌಡ ಕೂಡಲೇ, ನೀ ಅಲ್ಲೇ ಕೂಡಪ್ಪ.
ಟೀಚರ್, ನಾ ಇದು ಮ್ಯಾಲ್ ಇಟ್ಟೀನಿ.
ಹಾಂ, ತ್ರಿಭುಜದ ಮ್ಯಾಗ ಇಟ್ರಿ ಎಲ್ಲರೂ ಕೈಯ. ಈಗ ರಾಮನಗೌಡ, ತ್ರಿಭುಜ ಎಲ್ಲಿದ? ಹಾಂ, ವೃತ್ತ, ತ್ರಿಭುಜ, ವೃತ್ತ, ತ್ರಿಭುಜ, ವೃತ್ತ, ವೃತ್ತ, ವೃತ್ತ. ರಾಮನಗೌಡ ಸರಿ, ಸರಿ. ಅಲ್ಲಿ.